ಈ ಸಭೆನ ನಾವು ಏನು ಎಂಟನೇ ತಾರೀಕು ನಡೆದಂಥ ಘಟನೆ ಬಗ್ಗೆ ಕರೆದಿದ್ದು. ಈ ಸಭೆಗೆ ಚಾಮರಾಜನಗರ, ಮಂಡ್ಯ, ಹಾಸನ ಹಲವಾರು ಜಿಲ್ಲೆಗಳಿಂದ ಬಂದಿದ್ರು. ಈ ಸಭೆಯಲ್ಲಿ ಒಂದು ಯಾರು ಮಾತಾಡಿದ್ದೇನೆ ಅದು ಖಂಡನೀಯ, ಮತ್ತೆ ಎರಡನೇದು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವನನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸೋದು, ಮೂರನೇದು ಅವನಿಗೆ ಈ ರಾಜ್ಯದಿಂದ ಗಡಿಪಾರು ಮಾಡೋ ಅಂತದ್ದು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇವತ್ತು ನಾವು. ಇಲ್ಲ, ಪೊಲೀಸ್ನವ್ರಿಗೆ ಅದ್ರ ಬಗ್ಗೆ ಈಗ ಮನವರಿಕೆ ಮಾಡಿದ್ದೀವಿ. ಈಗಾಗಲೇ ಎಂಟನೇ ತಾರೀಕಾಗಿದೆ, ಇವತ್ತು ಹನ್ನೊಂದು, ನಾಲ್ಕು ದಿನ ಆಗೋಗ್ತಾ ಇದೆ. ದಯವಿಟ್ಟು ನೀವು ಮಾಡಿ, ಮಾಡಿಲ್ಲ ಅಂದ್ರೆ ಈಗ ನಾವು ಬುಧವಾರ ಬಸರಾಳ್ ಬಂದ್ ಕರೆ ಕೊಟ್ಟಿದ್ದೀವಿ. ಆನಂತರ ಅದನ್ನೂ ಆಗಿಲ್ಲ ಅಂದ್ರೆ ಮುಂದಿನ ವಾರ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದೀವಿ ನಾವು. ಕಾನೂನು ಭಯ ಅವನು ಸಿಕ್ಕಿದ ಮೇಲೆ ಗೊತ್ತಾಗುತ್ತೆ ಕಾನೂನಲ್ಲಿ ಏನಿದೆ ಏನು ಅಂತ. ನಾವು ಪೊಲೀಸ್ನವ್ರಿಗೆ ಅವ್ರಿಗೆ ಬಿಟ್ಬಿಟ್ರೆ, ಅವ್ರ ಭಾಷೆನಲ್ಲಿ ಅವ್ರು ಮಾಡ್ಬಿಟ್ರೆ ಅವ್ನ ಜೀವಮಾನದಲ್ಲೂ ಅವನು ಯಾರಿಗೂ ಮಾತಾಡಲ್ಲ. ನಾವು ಅವ್ರಿಗೆ ಪೊಲೀಸ್ನವ್ರಿಗೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರು ಮುಂದಿನ ಕ್ರಮ ತಗೊಂತಾರೆ, ಅವ್ನಿಗೆ ಗೊತ್ತಾಗುತ್ತೆ ಕಾನೂನಲ್ಲಿ ಏನೇನು ಕ್ರಮ ಇದೆ, ಏನೇನು ನಾನು ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿದ್ದೇನೆ, ಅವ್ರಿಗೆ ಅನುಭವ ಆಗುತ್ತೆ. ಈಗ ಆಲ್ರೆಡಿ ನಮ್ಮದು ಮಂಡ್ಯ, ಸಾರಿ ಕೊಡಗು, ಬೀದರ್, ಗುಲ್ಬರ್ಗ ಅಲ್ಲೆಲ್ಲ ಎಸ್ ಟಿ ಸಮುದಾಯದಲ್ಲಿ ಇದ್ದೀವಿ. ಆಲ್ರೆಡಿ ನಾವು ಈ ರಾಜ್ಯದಲ್ಲಿ ನಮ್ಮ ಸಮಾಜನ ಎಸ್ ಟಿಗೆ ಸೇರಿಸ್ಬೇಕು ಅಂತ ಮನವಿ ಮಾಡಿದ್ದೀವಿ. ಅದು ಪ್ರೊಸೆಸಿಂಗ್ನಲ್ಲಿದೆ ಒಂದು. ಮತ್ತು ಜೊತೆಗೆ ಅವರು ಮಾತಾಡ್ಬೇಕಾದ್ರೆ ಯೋಚನೆ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋದು ಭಾಳ ನೋವಿನ ಸಂಗತಿ. ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಹೇಳೋದಕ್ಕಿಂತ ಒಬ್ಬ ಪ್ರಧಾನಿ ಜೊತೆ ಕುಂತಾಗ ಅವರು ಹೇಳ್ತಾರಲ್ಲ, ಈ ರಾಜ್ಯಕ್ಕೆ ನನಗೆ ಅನ್ಯಾಯ ಆಗ್ತಾ ಇದೆ, ನೀವು ಬೇರೆ ರಾಜ್ಯಕ್ಕೆ ಏನು ಕೊಡ್ತಾ ಇದ್ದೀರಿ ಅದನ್ನು ನನಗೆ ಕೊಡಬೇಕು. ಮತ್ತು ಏನು ನೀವು ಈ ಕಾರ್ಯಕ್ರಮ ಮೆಟ್ರೋಗಿದೆ ಫಿಫ್ಟಿ ಫೈವ್ ಪರ್ಸೆಂಟ್ ಹೇಳಿದ್ರಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ನಾವು ಮಾಡಿದ್ದೀವಿ, ಟ್ವೆಂಟಿ ಪರ್ಸೆಂಟ್ ನಿಮ್ಮದಿದೆ. ಅದರಲ್ಲೂ ಅಂಕಿ ಅಂಶಗಳಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ ನಾವು ಹಾಕಿದ್ದೀವಿ, ನೀವು ಬರೀ ಹಾಕಿರೋದು ಏಳು ಸಾವಿರ ಕೋಟಿ ಅಂತ ಅಂಕಿ ಅಂಶದಲ್ಲಿ ಕೊಡ್ತಾರೆ. ಇದನ್ನೆಲ್ಲ ಯಾವ ಮುಖ್ಯಮಂತ್ರಿಗಳು ಯಾವ ಈ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗಳು ಮಾಡಿಲ್ಲ. ಅದನ್ನೆಲ್ಲ ಯೋಚನೆ ಮಾಡಬೇಕಿಂತ ಮುಖ್ಯಮಂತ್ರಿಗಳಿದ್ದರೆ ಯಾವುದೇ ರಾಜ್ಯ ಆಗಲಿ ಮುಂದುವರಿಯೋದಕ್ಕೆ ಮತ್ತೊಂದು ಮಾಡೋದಕ್ಕೆ ಭಾಳ ಚೆನ್ನಾಗಿರ್ತದೆ. ನಾವು ಈ ರಾಜ್ಯದಿಂದ ಜಿ ಎಸ್ ಟಿ ಕಟ್ತಾ ಇರೋದು ಎರಡನೇ ಸ್ಥಾನದಲ್ಲಿದ್ದೀವಿ, ಆದರೂ ನಮಗೆ ಸರ್ಕಾರದಿಂದ ಬರ್ತಾ ಇರೋದು ಕೇಂದ್ರ ಸರ್ಕಾರದಿಂದ ಭಾಳ ಹನ್ನೆರಡು ಪರ್ಸೆಂಟ್ ಬರ್ತಾ ಇರೋದು. ಇದನ್ನೆಲ್ಲನೂ ಅರ್ತು ಈ ಬೇರೆಯವ್ರನ್ನ ಬಿಟ್ಕೊಟ್ಟಿದ್ದೇನೆ ಈ ಥರ ಕುಚೇಷ್ಟೆಗಳನ್ನ ಮಾಡ್ತಾ ಇದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ.